ಕಿತ್ತೂರು ನಾಡಿನ ಜೀವನಾಡಿಯಾದಂತಹ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಇವತ್ತು ಅವಸಾನದ ಅಂಚಿನಲ್ಲಿದೆ. ಸಕ್ಕರೆ ಕಾರ್ಖಾನೆ ಒಳಗ ನಡೆದಂಥ ಭ್ರಷ್ಟಾಚಾರದ ವಿರುದ್ಧ ತನಿಖೆ ಮಾಡ್ರಂತ ಹೇಳಿ ಕಾಸ ನಾವೆಲ್ಲ ರೈತ ಮುಖಂಡರು ಹೋಗಿ ಕಾಸ ಮನವಿ ಮಾಡಿದಾಗ ಒಂದು 64 ಎನ್ಕ್ವೈರಿ ಅಂತ ಎನ್ಕ್ವೈರಿ ಬಂತು. ಆ ಎನ್ಕ್ವೈರಿನ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿಸಿದ್ರು ಇವರು. ತನಿಖೆ ಎಲ್ಲಿ ಮಾಡಿಸಿದ್ರು ಇವರು? 2 ವರ್ಷದಿಂದ ಎಡಿಟ್ ಯಾಕೆ ಮಾಡಲಿಲ್ಲ ನೀವು? ರೈತರ ಮೇಲೆ ಆಪಾದನೆ ಮಾಡ್ತೀರಿ ನೀವು. ರೈತ ಮುಖಂಡರು ನಮ್ಗೆ ಹಂಗೆ ಮಾಡುವಾರು ಕೊಡುವಾರು, ನಾವು ಇಲ್ಲಿ ಕೆಲಸ ಮಾಡಕ್ ಕೊಡುವಾರು ಅಂತ ಹೇಳಿ ಜನರ ಮುಂದೆ ಹೇಳ್ತಾರೆ. ಏನು ತಪ್ಪು ಮಾಡಿದ್ದೇವೆ ಹೇಳ್ರಿ. ನಾವು ಈ ಫ್ಯಾಕ್ಟ್ರಿ ಉಳಿಸ್ಬೇಕಂತ ಬೆನ್ನ ಹತ್ತಿದ ತಪ್ಪ ನಮ್ದ? ಸುದ್ದಿ ಮಾಧ್ಯಮಗಳನ್ನು ಕೂಡ ಮಾಡದಂತ ಪರಿಸ್ಥಿತಿ ಒಳಗೆ ಇವ್ರು ಮಾಡತ್ತಾರ. ಇವತ್ತು ಸುದ್ದಿ ಮಾಧ್ಯಮದವ್ರು ಸಹಿತ ಬೆದರಿಕೆ ಹಾಕುವಂತ ಕೆಲಸ ಮಾಡತ್ತಾರ. ಏನ್ ಮಾಡಕ್ ಹೊರಟಿದಾರಪ್ಪ ಎಲ್ಲರೂ ಕೂಡ? ರೈತರ ಕಣ್ಣಿಗೆ ಏನು ನೀವು ಮಣ್ಣು ಎರಚಾತಿರಲ್ಲ, ನೀವು ಯಾರೂ ಕೂಡ ಉದ್ಧಾರ ಆಗಲ್ಲ. ರೈತರು ಏನು ಕಣ್ಣ ನೀರು ಆಸೆ ಹಾಕ್ಸತ್ತಿರಲ್ಲ ನೀವು, ಈ ಫ್ಯಾಕ್ಟ್ರಿ ಗತಿಗೆ ಬಡಿಬೇಕಂತ ಕುಂತಾರೆ, ನೀವು ಯಾರೂ ಕೂಡ ಉದ್ಧಾರ ಆಗೋದಿಲ್ಲ. ಆ ಬಂಡೆ ಅಮ್ಮನ ಸಾಕ್ಷಿ ಮಾಡಿ ಹೇಳ್ತಾನೆ, ನೀವು ಒಟ್ಟರು ಹಾಳಾಗಿ ಹೋಗ್ತಾರೆ ನೀವು.